ಹೈ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ನಿನ್ನೆ ಕೇವಲ ವಿನಯ್ನ ಮಾತ್ರ ಸೇಫ್ ಮಾಡಿರ್ತಾರೆ. ಇವತ್ತು ಭಾನುವಾರ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಕಾರ್ಯಕ್ರಮ. ಇವತ್ತು ಕೂಡ ತುಂಬಾ ಜನ ನಾಮಿನೇಟ್ ಆಗಿರ್ತಾರಲ್ಲ, ಅವ್ರನ್ನ ಸೇಫ್ ಮಾಡುವಂತ ಟೈಮ್. ಒಬ್ಬರು ಇವತ್ತು ಬಿಗ್ ಬಾಸ್ ಮನೆಯಿಂದ ಆಚೆ ಬರೋದು ಗ್ಯಾರಂಟಿ. ಸೊ ಯಾರು ಆಚೆ ಬರ್ಬೋದು ಅಂತ ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಹಾಗೆ ಯು ಆರ್ ಸೇಫ್ ಪ್ರತಾಪ್ ಅಂತ ಚಪ್ಪಾಳೆಯನ್ನ ತಡ್ತಾರೆ ಕಿಚ್ಚ ಸುದೀಪ್ ಅವರು. ನಿಜಕ್ಕೂ ಒಂದು ಅದ್ಭುತವಾದಂತಹ ಕ್ಷಣ, ಫ್ಯಾನ್ಸ್ಗಳೆಲ್ಲರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ನನಗೆ ವೋಟ್ ಮಾಡಿದಂಥ ಜನತೆ, ಮಂಡ್ಯದ ಜನತೆ ಹಾಗೂ ನನ್ನ ಫ್ಯಾನ್ಸ್ಗೆ ಮತ್ತೆ ನನ್ನನ್ನು ಇಷ್ಟಪಡುವಂಥ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ನಾನು ಮುಂದಿನ ವಾರಕ್ಕೆ ಕಾಲಿಟ್ಟಿದ್ದೇನೆ, ಚೆನ್ನಾಗಿ ಅದೇ ರೀತಿ ಆಟ ಆಡ್ಕೊಂಡು ಹೋಗ್ತೇನೆ. ಈಗಿರುವಂಥ ಮಾತನ್ನ ತುಂಬಾನೇ ಚೆನ್ನಾಗಿ ಡ್ರೋನ್ ಪ್ರತಾಪ್ ಅವರು ಕೈ ಮುಗಿದು ತಿಳಿಸ್ತಾರೆ. ಜೊತೆಗೆ ಕಿಚ್ಚ ಸುದೀಪ್ ಅವ್ರಿಗೂ ಕೂಡ ಧನ್ಯವಾದ ಸರ್ ಅಂತ ಕೂಡ ತಿಳಿಸ್ತಾರೆ. ಅದ್ಭುತವಾದಂಥ ಊಟವನ್ನ ಕಳಿಸ್ಕೊಟ್ಟಿದ್ದಾರೆ, ತುಂಬಾನೇ ಧನ್ಯವಾದ ಸರ್ ಈಗಿರುವಂಥ ಮಾತನ್ನು ಕೂಡ ವ್ಯಕ್ತಪಡಿಸ್ತಾರೆ ಡ್ರೋನ್ ಪ್ರತಾಪ್. ಒಟ್ಟಿನಲ್ಲಿ ತುಂಬಾನೇ ಖುಷಿ ಆಗುತ್ತೆ ಸುದೀಪ್ ಸರ್ಗೂ ಕೂಡ ಇವರು ಅಂದ್ರೆ ಸೇಫ್ ಆಗಿರೋದಕ್ಕೆ. ನಿಮಗೂ ಕೂಡ ಖುಷಿ ಆಯ್ತಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಒಟ್ಟಿನಲ್ಲಿ ಈ ವಾರವೂ ಕೂಡ ಬಚಾವಾಗಿದ್ದಾರೆ, ಸೇಫ್ ಆಗಿದ್ದಾರೆ ಡ್ರೋನ್ ಪ್ರತಾಪ್. ಮುಂದಿನ ವಾರಕ್ಕೆ ಕಾಲಿಟ್ಟಿದ್ದಾರೆ. ಸೊ ನೋಡೋಣ, 12 ವಾರ ಬಿಗ್ ಬಾಸ್ ಮನೆಯಿಂದ ಏನಾದರೂ ಔಟ್ ಆಗ್ತಾರಾ ಅಥವಾ ಫಿನಾಲೆಗೆ ಹೋಗ್ತಾರಾ ಅಂತ ನಿಮ್ಗೆ ಅನ್ಸುತ್ತೆ? ಫಿನಾಲೆಗೆ ಬರ್ಬೇಕಾ ಡ್ರೋನ್ ಪ್ರತಾಪ್? ಡ್ರೋನ್ ಪ್ರತಾಪ್ ಏನಾದರೂ ಟಾಪ್ 3 ಕಂಟೆಸ್ಟೆಂಟ್ ಆಗಿ ಉಳ್ಕೋತಾರ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಾಗೆ ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಸುದೀಪ್ ಸರ್ಗೆ ಫುಲ್ ಖುಷಿ ಆಗ್ಬಿಟ್ಟಿದೆ, ಬೇರೆಯವ್ರಿಗೂ ಕೂಡ ಖುಷಿ ಆಗಿದೆ. ಅಂದ್ರೆ ವರ್ತೂರ್ ಸಂತೋಷ್, ಗಾಲಿ ಸಂತೋಷ್ ಅವರಿಗೆ.